ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಭಾರತ ಮತ್ತು ಅಮೆರಿಕೆಯ ವ್ಯಾಪಾರ ವ್ಯವಹಾರ ಸಂಬಂಧಗಳ ಮಧ್ಯೆ ಮತ್ತೊಂದು ಕ್ಯಾರೆಕ್ಟರ್ ಎಂಟ್ರಿ ಆಗಿದೆ. ಆತನ ಹೆಸರು ಸರ್ಗಿಯೋ ಗೋರ್ ಅಂಥೇಳಿ. ಈತ ನೂತನ ರಾಯಭಾರಿಯಾಗಿ ಬಂದಿದ್ದಾರೆ. ದೆಹಲಿಯಲ್ಲಿ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಸ್ವೀಕರಿಸಿದ ವ್ಯಕ್ತಿ ಡೊನಾಲ್ಡ್ ಟ್ರಂಪ್ ಮತ್ತು ಆತನ ಹಕ್ಕಬುಕ್ಕರಿದಾರಲ್ಲ, ಅವರಿಗೆ ತದ್ವಿರುದ್ಧವಾದ ಮಾತುಗಳನ್ನು ಆಡಿದ್ದಾರೆ. ಅವರು ಹೇಳ್ತಾರೆ, ಭಾರತ ನಮಗೆ ಅತ್ಯಂತ ಬೇಕಾಗಿರುವಂಥ ರಾಷ್ಟ್ರ, ಆ ರಾಷ್ಟ್ರವಿಲ್ಲದೆ ಅಮೆರಿಕೆಗೆ ಭವಿಷ್ಯವಿಲ್ಲ, ಆಯಕಟ್ಟಿನ ದೇಶ, ವಾಷಿಂಗ್ಟನ್ಗೆ ಭಾರತ ಬೇಕೇ ಬೇಕು, ನಾವು ಅವರ ಜೊತೆ ವ್ಯಾಪಾರ ವಹಿವಾಟು ಮಾಡದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ, ಅತ್ಯಂತ ಸುಸೂತ್ರವಾಗಿ ಸುರಳೀತವಾಗಿ ನಮ್ಮ ಅವರ ಮಧ್ಯೆ ವ್ಯಾಪಾರ ವಹಿವಾಟು ಒಪ್ಪಂದ ಆಗೇ ಆಗತ್ತೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ನಿನ್ನೆವರೆಗೂ ಡೊನಾಲ್ಡ್ ಟ್ರಂಪ್ನ ಚೇಲಾಗಳು ಹೇಳ್ತಾ ಇದ್ರು, ನರೇಂದ್ರ ಮೋದಿ ಅವರು ಫೋನ್ ಮಾಡಲಿಲ್ಲ, ಅದಕ್ಕೋಸ್ಕರ ನಾವು ಡೀಲ್ ಮಾಡಲಿಲ್ಲ, ಟ್ರೇನ್ ಹೊರಟು ಹೋಯಿತು ಅಂತ ಒಬ್ರು ಹೇಳಿದರು. ಇನ್ನೊಬ್ರು ಹೇಳಿದರು, 50% ಟ್ಯಾರಿಫ್ ಅಲ್ಲ, 500% ಟ್ಯಾರಿಫ್ ಹಾಕ್ತೀವಿ, ಸಂಸತ್ನಲ್ಲಿ ಅದನ್ನು ಮಂಡಿಸ್ತಾ ಇದ್ದೀವಿ, ನಮ್ಮ ಕಾಂಗ್ರೆಸ್ನಲ್ಲಿ ಸರ್ ಇನ್ನು ಮೇಲೆ ಭಾರತ 500% ಟ್ಯಾರಿಫನ್ನು ಕೊಡಬೇಕು ಅಂತ ಇನ್ನೊಬ್ರು ಹೇಳಿದರು. ಇದೆಲ್ಲವೂ 3-4 ದಿವಸಗಳ ಅಂತರದಲ್ಲಿ ನಡೆದಂಥ ವಿದ್ಯಮಾನಗಳು. ಈಗ ಹೊಸದಾಗಿ ಈ ಸರ್ಗಿಯೋ ಗೋರ್ ಅನ್ನುವಂಥ ವ್ಯಕ್ತಿ hold on I am coming ಅಂತ ಒಂದು ಹಾಡನ್ನು ಹಾಕಿದ್ರು. ಆತ ಬರುವಾಗ ಮಜಾ ನೋಡಿ ಹೆಂಗಿದೆ. ಹಾಗಾದರೆ ಇರುವಂಥ ಪರಿಸ್ಥಿತಿ ಏನು ಅಂತ ಇವತ್ತು ತಮ್ಮೆದುರಿಗೆ ಅಲ್ಲಿಯ ಆರ್ಥಿಕ ಪರಿಸ್ಥಿತಿಯನ್ನು ತಮ್ಗೆ ಹೇಳ್ಬಿಡ್ತೀನಿ. ಯಾಕೆ ಅಮೆರಿಕ ಈ ರೀತಿ ಹುಚ್ಚಿನ ಥರ ಆಡ್ತಾ ಇದೆ ಅಂತ ಈಗಾಗಲೇ ಸೈಕೋ ಅನಾಲಿಸಿಸ್ ಮಾಡಿ ಆಯಿತು. ಡೊನಾಲ್ಡ್ ಟ್ರಂಪ್ ಒಂದು ಯಾಕೆ ಹುಚ್ಚುಚ್ಚಾರ ಆಡ್ತಾನೆ ಅಂತ ಹೇಳಿ ಆಯಿತು. ಯಾವ ಅಸಹಾಯಕತೆಯಿಂದ ಆತ ಬಳಲ್ತಾ ಇದ್ದಾನೆ ಅನ್ನುವಂಥ ವಿಚಾರವನ್ನು ಹೇಳಿ ಆಯಿತು. ಈಗ ಅಲ್ಲಿಯ ಎಕಾನಮಿ ಹೇಗಿದೆ ಅಂತ ಹೇಳ್ತೀನಿ. ಅಲ್ಲಿಯ ಎಕಾನಮಿ 1971ರಿಂದ ಈಚೆಗೆ ಒಂದು ತಮಾಷೆಗೆ ಎಲ್ಲರೂ ಹೇಳೋದೇನಂತಂದರೆ, ಬೇರೆ ದೇಶಗಳು ಸಿಮೆಂಟು, ಉಕ್ಕು, ಸ್ಟೀಲು, ಟೆಕ್ನಾಲಜಿ ಬೇರೆ ಬೇರೆ ವಸ್ತುಗಳನ್ನ ನಿರ್ಯಾತ ಮಾಡಿದರೆ, ಅಂದರೆ ರಫ್ತು ಮಾಡಿದರೆ, ಅಮೇರಿಕ ಅನ್ನೋ ದೇಶ ಈ ಡಾಲರ್ಗಳನ್ನು ನಿರ್ಯಾತ ಮಾಡುತ್ತೆ, ರಫ್ತು ಮಾಡುತ್ತೆ ಅಂತ. ಅಂದರೆ ಅಮೇರಿಕೆಯ ಎಕಾನಮಿ ಇದೆಯಲ್ಲ, ಅದು ಪೇಪರ್ ಎಕಾನಮಿ ಅಂತ. ಎಷ್ಟು ಬೇಕೋ ಅಷ್ಟು ಪೇಪರ್ಗಳನ್ನು ಪ್ರಿಂಟ್ ಮಾಡೋದು. ಯಾಕೆ ಹೀಗೆ ಅಂದರೆ ಅದು 1971ರಿಂದ ಈಚೆಗೆ ಈ ಗೋಲ್ಡ್ ಸ್ಟ್ಯಾಂಡರ್ಡ್ ಅಂತ ಇದೆಯಲ್ಲ, ಆ ಗೋಲ್ಡ್ ಸ್ಟ್ಯಾಂಡರ್ಡಿಂದ ಹೊರಗೆ ಬಂದ್ಬಿಡುತ್ತೆ. ಏನಿದು ಗೋಲ್ಡ್ ಸ್ಟ್ಯಾಂಡರ್ಡ್ ಅಂದರೆ? ಗೋಲ್ಡ್ ಸ್ಟ್ಯಾಂಡರ್ಡ್ ಅಂದರೆ ಒಂದು ದೇಶ, ಈಗ ಭಾರತ ದೇಶ 1,000 ಕೋಟಿ ನೋಟುಗಳನ್ನು ಪ್ರಿಂಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದರೆ 1,000 ಕೋಟಿಯಷ್ಟು ಬಂಗಾರವನ್ನು ಪಕ್ಕದಲ್ಲಿ ಇರಿಸಿರಬೇಕು. ಅಷ್ಟು ಮೌಲ್ಯದ ಬಂಗಾರ ಅದ್ರ ಬಳಿ ಇರಬೇಕು. ಆವಾಗ ಅಷ್ಟು ನೋಟ್ಗಳನ್ನು ಮಾತ್ರ ಪ್ರಿಂಟ್ ಮಾಡ್ತೀವಿನ, ಒಂದೇ ಒಂದು ಚಿಕ್ಕಾಸನ್ನು ಕೂಡ ಎಕ್ಸ್ಟ್ರಾ ನೋಟನ್ನು ಪ್ರಿಂಟ್ ಮಾಡುವ ಹಾಗಿಲ್ಲ, ಅಷ್ಟೇ ನೋಟನ್ನು ಪ್ರಿಂಟ್ ಮಾಡಬೇಕು. ಯಾಕೆ? ಯಾಕೆಂದರೆ ದೇಶದಲ್ಲಿ ಹಣದುಬ್ಬರ ಆಗಬಾರದು, ಅನಗತ್ಯವಾದಂಥ ಕೃತಕವಾದಂಥ ಆರ್ಥಿಕತೆ ಉಂಟಾಗಬಾರದು, ದೇಶ ಆರ್ಥಿಕವಾಗಿ ಸುಭದ್ರವಾಗಿರಬೇಕು ಅಂತ ಎಲ್ಲ ದೇಶಗಳು ಕೂಡ ಈ ರೀತಿ ಗೋಲ್ಡ್ ಸ್ಟ್ಯಾಂಡರ್ಡನ್ನು ಉಳಿಸ್ಕೊಂಡಿರ್ತವೆ. ಅಂದರೆ ಚಿನ್ನವನ್ನು ಖರೀದಿ ಮಾಡ್ತವೆ ತಮ್ಮ ಬಳಿ ಇರುವ ದುಡ್ಡಿನಲ್ಲಿ. ಆ ಚಿನ್ನವನ್ನು ಎಷ್ಟು ತನ್ನ ಬಳಿ ರಿಸರ್ವ್ ಇಟ್ಕೊಂಡಿದ್ದಾರೋ ಅಷ್ಟು ನೋಟುಗಳನ್ನು ಪ್ರಿಂಟ್ ಮಾಡ್ತಾರೆ. ಈಗ ಇತ್ತೀಚೆಗೆ ಈ ಚೈನಾ 1500 ಟನ್ ಬಂಗಾರವನ್ನು ಖರೀದಿ ಮಾಡಿಕೊಂಡಿದೆ. ರಷ್ಯಾ ಕೂಡ 1500 ಟನ್ ಬಂಗಾರವನ್ನು ಖರೀದಿ ಮಾಡಿದೆ. ಭಾರತ ಕಳೆದ 5 ವರ್ಷಗಳಲ್ಲಿ 550 ಟನ್ ಬಂಗಾರವನ್ನು ಖರೀದಿ ಮಾಡಿದೆ. ಅದಕ್ಕೆ ತಕ್ಕ ಹಾಗೆ ನೋಟುಗಳನ್ನು ಪ್ರಿಂಟ್ ಮಾಡುತ್ತೆ. ಆದರೆ ಅಮೆರಿಕ ಹಾಗಲ್ಲ, ಅದು ಗೋಲ್ಡ್ ಸ್ಟ್ಯಾಂಡರ್ಡಿಂದ ಹೊರಗೆ ಬಂದಿರೋದ್ರಿಂದ ಎಷ್ಟು ಬೇಕಾದ್ರೂ ನೋಟನ್ನು ಪ್ರಿಂಟ್ ಮಾಡ್ಬೋದು. ಹಾಗಾದರೆ ಅದರ ಆರ್ಥಿಕತೆ ಹೇಗಿದೆ? ಅದಕ್ಕೆ ಪೇಪರ್ ಎಕಾನಮಿ ಅಂತಾರೆ. ಅಂದರೆ ನೋಟುಗಳಲ್ಲಿ ಜನರ ಕೈಯಲ್ಲಿ ನೋಟ್ ಕಾಣುತ್ತೆ, ಅದಕ್ಕೆ ಮೌಲ್ಯ ಇಲ್ಲ ಅಂತ. ಈಗ ಒಂದು ನಾವು ನೋಟನ್ನು ತಗೊಳ್ಳಿ, I promise to pay ₹1000 ಅಂತ ನಮ್ಮ ಗವರ್ನರ್ ಸಹಿ ಕೊಟ್ಟರು ನೋಟ್ ನಮ್ಮ ಕಡೆ. I promise to pay ₹1000 to the bearer, 1000 ನೋಟಿದ್ರೆ. 500 ನೋಟಿದ್ರೆ I promise ₹500 to the bearer ಅಂತ ತೋರಿಸುತ್ತೆ. 100 ರುಪೀಸ್ ಇದ್ದರೆ I promise ₹100 to the bearer ಅಂತ ಕೆಳಗಡೆ ಗವರ್ನರ್ ಸಿಗ್ನೇಚರ್ ನಮ್ಮ ನೋಟಿನ ಮೇಲೆ ನೋಡಿ ನೀವು. ಅಂದರೆ ನಾನು 100 ರೂಪಾಯಿ ಮೌಲ್ಯವನ್ನು ಇದನ್ನು ದೃಢೀಕರಿಸ್ತೀನಿ ಅಂತ ಗವರ್ನರ್ ಹೇಳಿರುವಂಥ ನೋಟದು. ನೋಟ 100 ರೂಪಾಯಿ ಅಲ್ಲ ಅದರ ಬೆಲೆ, ಅದರ ಮೌಲ್ಯ 100 ರೂಪಾಯಿ. ಅರ್ಥ ಮಾಡ್ಕೊಳ್ಳಿ. ಅಂದರೆ ನನ್ನ ಬಳಿ ಅಷ್ಟು ಮೌಲ್ಯದ ರಿಸರ್ವ್ ಬ್ಯಾಂಕ್ನಲ್ಲಿ ರಿಸರ್ವ್ ಇದೆ, ಆ ರಿಸರ್ವ್ ಮೂಲಕ ಈ ನೋಟಿಗೆ ನಾನು ಆ ಬೆಲೆಯನ್ನು ಕೊಟ್ಟಿದ್ದೇನೆ ಅಂತ ಈ ದೇಶದ ಗವರ್ನರ್ ಹೇಳೋದು. ಎಲ್ಲ ದೇಶದ ನೋಟಿನ ಮೇಲೆ ಈ ರೀತಿಯಾದಂಥ ಒಂದು ಪ್ರಾಮಿಸ್ ಇರುತ್ತೆ, ಆಯಾ ಸೆಂಟ್ರಲ್ ಬ್ಯಾಂಕಿನ ಗವರ್ನರ್ ಸಿಗ್ನೇಚರ್ ಇರುತ್ತೆ, ಅದು ಅಷ್ಟು ವ್ಯಾಲ್ಯೂ ತೂಗ್ತಾ ಇರುತ್ತೆ. ಆದರೆ ಅಮೇರಿಕಾದಲ್ಲಿ ಹಾಗಲ್ಲ. ಅಮೇರಿಕಾದಲ್ಲಿ ಏನಾಗಿದೆ, ಅಲ್ಲಿ ಗೋಲ್ಡ್ ರಿಸರ್ವ್ ಎಷ್ಟಿದೆ? $1 ಟ್ರಿಲಿಯನ್ ಗೋಲ್ಡ್ ಇದೆ. ಅಂದರೆ 1 ಲಕ್ಷ ಕೋಟಿ ಡಾಲರ್ನಷ್ಟು ಗೋಲ್ಡ್ ರಿಸರ್ವ್ ಇದೆ. ಸಾಲ ಎಷ್ಟಿದೆ? 37 ಟ್ರಿಲಿಯನ್ ಡಾಲರ್ನಷ್ಟು ಡೆಟ್ ಇದೆ. ಅಂದರೆ 37 ಲಕ್ಷ ಕೋಟಿ ಡಾಲರ್ನಷ್ಟು ಡೆಟ್ ಇದೆ. ಅಂದರೆ ನೀವು ಬ್ಯಾಲೆನ್ಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. 1 ಲಕ್ಷ ಕೋಟಿ ಡಾಲರ್ನ ಬಂಗಾರವನ್ನು ಇಟ್ಕೊಂಡು 37 ಲಕ್ಷ ಕೋಟಿ ರೂಪಾಯಿಗಳ ಸಾಲವನ್ನು ಹೊಂದಿದರೆ ದೇಶ ಹೆಂಗೆ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ? ಹಾಗಾದರೆ ಇದನ್ನು ತೂಗಿಸ್ಕೊಂಡು ಹೋಗೋದು ಹೇಗೆ? ಹೇಗೆ ಅಂದರೆ, ಜಗತ್ತಿನ ಎಲ್ಲ ರಾಷ್ಟ್ರಗಳು ಡಾಲರ್ನಲ್ಲಿ ವ್ಯವಹಾರ ವಿನಿಮಯ ಮಾಡೋದ್ರಿಂದ ಅವರು ತಂದು ಫಾರಿನ್ ರಿಸರ್ವ್ನಲ್ಲಿ ಡಾಲರ್ನಲ್ಲಿ ದುಡ್ಡನ್ನು ಇಡ್ತಾರೆ. ಭಾರತ ಇರಲಿ, ಶ್ರೀಲಂಕಾ ಇರಲಿ, ಮಲೇಷ್ಯಾ, ಎಲ್ಲ ದೇಶಗಳು, ಜಗತ್ತಿನಲ್ಲಿರುವ ಎಲ್ಲ ದೇಶಗಳು ತಮ್ಮ ವ್ಯವಹಾರ ವಹಿವಾಟನ್ನು ಮಾಡುವಾಗ ಡಾಲರ್ನಲ್ಲಿ ದುಡ್ಡನ್ನು ರಿಸರ್ವ್ನಲ್ಲಿ ಇಟ್ಟಿರ್ತಾರೆ. ಅದಕ್ಕನುಗುಣವಾಗಿ ಆಯಾತ ನಿರ್ಯಾತ ನಡೀತಾ ಇರುತ್ತೆ. ಯಾವಾಗ ಇದನ್ನು ಬದಲಾವಣೆ ಮಾಡಲಾಯಿತು, ಯಾವಾಗ ಭಾರತ ದೇಶ, ರಷ್ಯಾ, ಚೈನಾ ತಮ್ಮ ತಮ್ಮ ನೋಟುಗಳಲ್ಲಿ ವ್ಯವಹಾರವನ್ನು ಮಾಡಲಿಕ್ಕೆ ಶುರು ಮಾಡಿದರು, ಆವಾಗ ಅಮೇರಿಕೆ ಕಂಗಾಲಾಗಿಬಿಡುತ್ತೆ. ನನ್ನ ದೇಶ ದಿವಾಳಿ ಆಗುವುದರಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ. ಡೊನಾಲ್ಡ್ ಟ್ರಂಪ್ ಅವ್ರನ್ನ ಪಕ್ಕಕ್ಕೆ ಇಟ್ಬಿಡಿ.
ಅಮೆರಿಕೆಯ ಬಗ್ಗೆ ನಾನು ಮಾತಾಡ್ತಾ ಇರೋದು, ಪ್ರಾರಂಭದಿಂದ ಇಲ್ಲಿವರೆಗೂ ಹೇಳ್ತಾ ಇರೋದು ಅಮೆರಿಕೆ ಬಗ್ಗೆ ಮಾತ್ರ. ಡೊನಾಲ್ಡ್ ಟ್ರಂಪ್ ಇದರಲ್ಲಿ ಪಾತ್ರವೇ ಅಲ್ಲ. ಈಗ ಆತ ಬಂದು ಕೂತಿರುವ ರಾಷ್ಟ್ರಾಧ್ಯಕ್ಷ. ಭಾರತ ಏನು ಮಾಡುತ್ತೆ? ರಷ್ಯಾದಿಂದ ತೈಲವನ್ನು ಖರೀದಿ ಮಾಡುತ್ತೆ. ಖರೀದಿ ಮಾಡಿ ಭಾರತದ ರೂಪಾಯಿಗಳಲ್ಲಿ ಒಂದ್ಸಲ ದುಡ್ಡು ಕೊಡುತ್ತೆ. ಎರಡನೇದು ಅದರ ಬದಲಿ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ದಿರಾಮ್ಗಳಿದ್ವು, ದಿರಾಮ್ನಲ್ಲಿ ಪೇಮೆಂಟ್ ಮಾಡ್ತೀವಿ. ಮೂರನೇ ಸಲ ಯುವಾನ್ ಇದ್ವು, ಅದರ ಹತ್ರ ಚೈನಾದ ಯುವಾನ್ನಲ್ಲಿ ಪೇಮೆಂಟ್ ಮಾಡ್ತೀವಿ. ಯುವಾನ್ಗೂ ಮೌಲ್ಯ ಇದೆ. I pay ₹100 yuan to the bearer ಅಂತ ಅವ್ರು ಪ್ರಿಂಟ್ ಮಾಡಿರ್ತಾರೆ. ಅವರ ದುಡ್ಡನ್ನು ರಷ್ಯಾ ತೊಗೊಳ್ತೀವಿ. ಹೀಗೆ ತೆಗೆದುಕೊಂಡು ವ್ಯವಹಾರಗಳು ನಡಲಿಕ್ಕೆ ಶುರು ಆದವು. ಚೈನಾ ಯುವಾನ್ನಲ್ಲಿ ವ್ಯವಹಾರ ಮಾಡಲಿಕ್ಕೆ ಶುರು ಮಾಡ್ತದೆ, ಯುನೈಟೆಡ್ ಅರಬ್ ಎಮಿರೇಟ್ಸು ದಿರಾಮ್ನಲ್ಲಿ ವ್ಯವಹಾರ ಮಾಡುತ್ತೆ. ಭಾರತ ತನ್ನ ಭಾರತೀಯ ಮೌಲ್ಯದ ನೋಟುಗಳ ಮೂಲಕ ವ್ಯವಹಾರ ಮಾಡುತ್ತೆ. ತನ್ನ ಬಳಿ ಏನು ಈ ದಿರಾಮ್ಗಳು ಬಂದಿರ್ತಾವಲ್ಲ, ವ್ಯವಹಾರ ಮಾಡಿದಾಗ ನಾವು ಅಲ್ಲಿ ಅವ್ರಿಗೆ ಐಟಮ್ ಕೊಟ್ಟಾಗ ಅವ್ರು ನಮ್ಮ ದಿರಾಮ್ನಲ್ಲಿ ಕೊಟ್ಟಿರ್ತಾರೆ. ಆ ದಿರಾಮ್ನ ರಷ್ಯಾಗೆ ಪೇಮೆಂಟ್ ಮಾಡಿರತ್ತೆ. ಜೊತೆಗೆ ಇದಕ್ಕಿಂತ ಮಜಾ ಏನಂದರೆ, ಅಲ್ ರೋಸಾ ಅನ್ನುವಂಥ ಒಂದು ವಜ್ರದ ಕಂಪನಿ ರಷ್ಯಾದಲ್ಲಿ. ಈ ವಜ್ರ ಉತ್ಖನನ ಮಾಡಿದ ಮೇಲೆ ಬರುವಂಥ ನಿಕ್ಷೇಪ ತೆಗೆದಾಗ, ಖನಿಜದ ಇದನ್ನು ಮಾಡಿದಾಗ ಬರುವಂಥ ಪಾಲಿಶ್ ಆಗದೇ ಇರುವ ವಜ್ರ ಏನಿದೆ ಅದು ತೊಗೊಂಡೋಗಿ ಸೂರತ್ತಿಗೆ ತೊಗೊಂಡೋಗೋರು. ಸೂರತ್ತಿಗೆ ತೊಗೊಂಡೋಗಿ ಅದನ್ನು ಪಾಲಿಶ್ ಹಾಕೋದು. ಪಾಲಿಶ್ ಹಾಕಿ ಬೆಲ್ಜಿಯಂನಲ್ಲಿ ಮಾರಾಟ ಮಾಡೋದು. ಉತ್ಖನನ ಆಗಿದ್ದು ರಷ್ಯಾದಲ್ಲಿ, ಖರೀದಿ ಮಾಡಿದ್ದು ಭಾರತ. ಸೂರತ್ನಲ್ಲಿ ಪಾಲಿಶ್ ಆಗತ್ತೆ, ಬೆಲ್ಜಿಯಂಗೆ ಹೋಗುತ್ತೆ, ಬೆಲ್ಜಿಯಂನ ಡಾಲರ್ನಲ್ಲಿ ಭಾರತಕ್ಕೆ ದುಡ್ಡು ಬರುತ್ತೆ. ಇದೆಲ್ಲ ನೋಡಿ ಅಮೆರಿಕಗೆ ಕಂಗಾಲಾಗ್ಬಿಡ್ತು. ಆ ಕಡೆ ಅತ್ಯಂತ ಬಲಿಷ್ಠವಾದಂಥ ರಷ್ಯಾಗೆ ಭಾರತ ವಜ್ರಕ್ಕೂ ದುಡ್ಡು ಕೊಡುತ್ತೆ, ತೈಲೋತ್ಪನ್ನಗಳಿಗೂ ದುಡ್ಡು ಕೊಡ್ತಾ ಇದೆ. ಯುದ್ಧ ನಡೀತಾ ಇರುವಂಥ ಯುದ್ಧದ ದೇಶದಲ್ಲಿ ಭಾರತದಿಂದ ಈ ರೀತಿ ನಿರಂತರವಾಗಿ ದುಡ್ಡು ಹರಿತಾ ಇತ್ತಂದರೆ ರಷ್ಯಾ ಯುದ್ಧವನ್ನು ನಿಲ್ಲಿಸೋದೇ ಇಲ್ಲ. ನ್ಯಾಟೋ ದೇಶಗಳ ಜೊತೆ ಅಮೆರಿಕ ದಾಳಿ ಮಾಡಿದೆ ಉಕ್ರೇನ್ ಜೊತೆ ಸೇರಿ. ಪಶ್ಚಿಮಿ ದೇಶಗಳು ಯಾವ ಹೆಚ್ಚಿನ ದುಡ್ಡನ್ನು ನ್ಯಾಟೋ ದೇಶಗಳಿಗೆ ಕೊಡ್ತಾ ಇಲ್ಲ, ಅಮೆರಿಕಾಗೆ ಅದು ಭಾರ ಆಗಿದೆ. ಅದಕ್ಕೆ ಧಮಕಿ ಕೊಡ್ತಾರೆ ಡೊನಾಲ್ಡ್ ಟ್ರಂಪ್ ಅವರು, ನೀವು ಈ ರೀತಿ ಮಾಡಿದ್ರಾಗಲ್ಲ, ಮುಂದಿನ ಸಲದಿಂದ ನಿಮ್ಮ ಡಿಫೆನ್ಸ್ ಬಜೆಟನ್ನು ಜಾಸ್ತಿ ಮಾಡಿ ಅಂತ ಹೇಳ್ತಾರೆ. ಜೊತೆಗೆ ಐರೋಪ್ಯ ರಾಷ್ಟ್ರಗಳು ಕಂಗಾಲಾಗಿ ಹೋಗಿದ್ದಾವೆ. ಜರ್ಮನಿಯಿಂದ ರಷ್ಯಾಗಿರುವಂಥ ಗ್ಯಾಸ್ ಪೈಪ್ಲೈನ್ ಬಂದಾಗಿದೆ, ಅದು ಬೇರೆ ದೇಶದಿಂದ ಖರೀದಿ ಮಾಡಿಸ್ಕೋಬೇಕು. ಈ ಯುದ್ಧದಿಂದ ದಿವಾಳಿಯಾಗಿ ಹೋಗಿದೆ ಜರ್ಮನಿ. ಫ್ರಾನ್ಸ್ಗೆ ನ್ಯಾಟೋ ದೇಶದ ಜೊತೆ ಇರಬೇಕಾದ ಮನಸ್ಥಿತಿ ಇಲ್ಲ, ಅಮೆರಿಕಾಗೂ ಫ್ರಾನ್ಸ್ಗೂ ಆಗೋದಿಲ್ಲ, ಆದರೆ ಅನಿವಾರ್ಯವಾಗಿ ಜೊತೆಗಿದೆ. ಇಂಥ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ತನ್ನ ಚೌಧರಿ ಕೆಲಸ, ತನ್ನ ಮಾಲೀಕತ್ವವನ್ನು ಉಳಿಸ್ಕೋಬೇಕು ಅಂತ ಅಮೆರಿಕ ಮಾಡ್ತಾ ಇರುವಂಥ ಹೆಣಗಾಟ ಇದು. ಆದರೆ ದುರಂತ ಏನು? ದುರಂತ ಮೊನ್ನೆ ಮಾಡಿದಂಥ ವೆನೆಜುವಾಲಾದ ಸರ್ಕಸ್ಸು. ಈ ವೆನೆಜುವಾಲಾದ ಸಮಸ್ಯೆ ಏನಪ್ಪ ಅಂತಂದರೆ, ಅಲ್ಲಿಯ ಭೂಮಿಯನ್ನು ಅಗದಾಗ, ಅಲ್ಲಿ ಉತ್ಖನನ ಮಾಡಲಿಕ್ಕೆ ಹೋದಾಗ ಸಿಗೋದು ಬಿಟುಮೆನ್ ಸಿಗತ್ತೆ, ಪ್ಯಾರಾಫಿನ್ ಸಿಗತ್ತೆ, ಆದರೆ ಸಿಗಬೇಕಾದ ಗ್ಯಾಸೋಲಿನ್ ಸಿಗೋದಿಲ್ಲ, ATF ಸಿಗೋದಿಲ್ಲ, ಪೆಟ್ರೋಲಿಯಂ ಉತ್ಪನ್ನ ಸಿಗೋದಿಲ್ಲ. ಮಾಡಿದ ಖರ್ಚುಗಳು ವ್ಯರ್ಥ ಆಗಿಬಿಡ್ತವೆ.
ಸಿಗುವಂಥ ಸಾಂದ್ರತೆ ಜಾಸ್ತಿ ಇದೆ ಪೆಟ್ರೋಲಿಯಂ ಪ್ರಾಡಕ್ಟ್ದು. ಅದನ್ನು ಎಲ್ಲ ದೇಶದಲ್ಲಿ ರಿಫೈನ್ ಮಾಡಲಿಕ್ಕಾಗೋದು, ಸಂಸ್ಕರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಭಾರತದ ನಯಾರಾ ಅನ್ನುವಂಥ ಕಂಪ್ನಿ ಸಂಸ್ಕರಣೆ ಮಾಡಬಲ್ಲದು, ಅದು ಬಿಟ್ಟರೆ ರಿಲಯನ್ಸ್ ಕಂಪ್ನಿ ಮಾಡಬಲ್ಲದು, ಅದು ಬಿಟ್ಟರೆ ಮಧ್ಯಪ್ರಾಚ್ಯ ರಾಷ್ಟ್ರಗಳು, ಯುನೈಟೆಡ್ ಅರಬ್ ಎಮಿರೇಟ್ಸ್ ಎಲ್ಲ ಇದಾವಲ್ಲ, ಸೌದಿ ಅರೇಬಿಯಾ, ಕೊಲ್ಲಿ ರಾಷ್ಟ್ರಗಳು ಅದನ್ನು ಪ್ರೊಸೆಸ್ ಮಾಡಬಹುದು. ಆದರೆ ಮಾಡುವ ಖರ್ಚು ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಮಾಡಿರುವಂಥ ಈ ಸರ್ಕಸ್ ಏನಿದೆ ಅದು ಡೊನಾಲ್ಡ್ ಟ್ರಂಪ್ಗೆ ಉಲ್ಟಾ ಆಗಿಬಿಟ್ಟಿದೆ. ಇದರಿಂದ ಏನೂ ನನಗೆ ಲಾಭ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ. ಹೀಗಾಗಿ ಬೇರೆ ಬೇರೆ ರಾಷ್ಟ್ರಗಳ ಮೇಲೆ ಈ ಕಣ್ಣು ಹಾಕ್ತಾರೆ. ಕೊಲಂಬಿಯಾ ಮೇಲೆ ಕಣ್ಣು ಹಾಕ್ತಾರೆ, ಬ್ರಾಜಿಲ್ ಮೇಲೆ ಕಣ್ಣು ಹಾಕ್ತಾರೆ, ಯಾವ್ಯಾವ ಗ್ರೀನ್ಲ್ಯಾಂಡ್ ಮೇಲೆ ಕಣ್ಣು ಹಾಕ್ತಾರೆ. ಯಾವುದಾದ್ರೂ ದೇಶದಿಂದ ಅಲ್ಲಿರುವಂಥ ಭೂಮಿ ಒಳಗಡೆ ಇರುವಂಥ ಸಂಪನ್ಮೂಲ ಏನಿದೆ ಅದನ್ನ ಕಿತ್ತುಕೊಂಡು ತನ್ನ ದೇಶವನ್ನು ಸಮೃದ್ಧ ಮಾಡಬೇಕು ಅನ್ನೋದು ಆತನ ಲೆಕ್ಕಾಚಾರ. ಇನ್ನು ಲಿಬಿಯಾದಲ್ಲಿದೆ. ಲಿಬಿಯಾದ ಗಡಾಫಿನ ಯಾಕೆ ಹೊಡೆದು ಹಾಕಿದ್ರು? ಲಿಬಿಯಾದ ಗಡಾಫಿ ತನ್ನ ತೈಲ ಉತ್ಪನ್ನಗಳ ವ್ಯವಹಾರವನ್ನು ಗೋಲ್ಡ್ ಮೂಲಕ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾನೆ. ಆತನನ್ನು ಹೊಡೆದು ಹಾಕಲಾಯಿತು, ಡಾಲರ್ ಮೂಲಕ ಮಾಡಲ್ಲ ಅಂತ. ಸದ್ದಾಮ್ ಹುಸೇನ್ ಆತನ ಹತ್ರ ವೆಪನ್ಗಳಿದೆ, ವಿಶೇಷವಾದ ವೆಪನ್ ಇದೆ ಅಂತ ಸುಳ್ಳು ಹೇಳಿ, ಬಯಾಲಜಿಕಲ್ ವೆಪನ್ ಇದೆ ಅಂತ ಕತೆ ಹೇಳಿ ಆತನನ್ನು ಮುಗಿಸಲಾಯಿತು. ಕಾರಣ ಏನು? ಆತ ಚಿನ್ನದ ಮೂಲಕ ತೈಲದ ಆಯಾತ ನಿರ್ಯಾತ ಮಾಡಬೇಕು ಅಂತ ತೀರ್ಮಾನ ಮಾಡಿದ. ಯಾರ್ಯಾರು ಡಾಲರ್ ವಿರುದ್ಧವಾಗಿ ಆಲೋಚನೆಯನ್ನು ಮಾಡ್ತಾರೋ ಅವ್ರನ್ನ ಮುಗಿಸುವುದು ಅಮೇರಿಕೆಯ ಏಕಮೇವ ಅಜೆಂಡಾ ಆಗಿತ್ತು, ಆಗಿದೆ, ಆಗುತ್ತಾ ಇರುತ್ತದೆ. ಏಕೆಂದರೆ ಡಾಲರ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಬೇಕಾದಂಥ ಅನಿವಾರ್ಯತೆ ಅಮೆರಿಕ ರಾಷ್ಟ್ರಕ್ಕಿದೆ. ಭಾರತ ಹಾಗಾದರೆ ಡಾಲರ್ನ ವಿರುದ್ಧವಿದೆ? ಖಂಡಿತವಾಗಿಯೂ ಇಲ್ಲ. ಭಾರತ ಡಾಲರ್ ಮೇಲೆ ಡಿಪೆಂಡೆಂಟ್ ಆಗಿರುವಂಥ ಕಂಟ್ರಿ. ನಮ್ಮ ಸಾಫ್ಟ್ವೇರ್ ಉದ್ಯಮ ಸಂಪೂರ್ಣವಾಗಿ ನಿರ್ಭರಗೊಂಡಿರೋದೇ ಡಾಲರ್ ಮೇಲೆ. ನಮ್ಗೆ ಎಷ್ಟು ಡಾಲರ್ ಬರುತ್ತೋ ಅಷ್ಟು ಭಾರತಕ್ಕೆ ಲಾಭ ಇದೆ. ಮತ್ತು ಭಾರತ ಮತ್ತು ಅಮೆರಿಕೆಯ ಸಂಬಂಧ ಕಳೆದ 20 ವರ್ಷಗಳಿಂದ ಚೆನ್ನಾಗಿ ಆಗಬೇಕು ಅಂತ ಅಮೆರಿಕವೂ ಬಯಸುತ್ತೆ. ಭಾರತ ಕೂಡ ಜಂಟಿಯಾಗಿ ವಿನ್ ವಿನ್ ಫಾರ್ಮುಲಾದಲ್ಲಿ ಮುಂದೆ ಹೋಗ್ತಾ ಇರುತ್ತೆ. ಈಗಾಗಿರುವಂಥ ತಾತ್ಕಾಲಿಕವಾದಂಥ ಈ ಎಡವಟ್ಟುಗಳಿದಾವಲ್ಲ, ಇದು ಲಾಂಗ್ ರನ್ನಲ್ಲಿ ಖಾಯಮಾಗಿ ಉಳಿಯುವಂಥದ್ದೇನಲ್ಲ. ಇದು ಯಾವ ಕ್ಷಣದಲ್ಲಿ ಬೇಕಾದರೂ ಬಿದ್ದು ಹೋಗಬಹುದಾದಂಥ ಈ ಸೇಡಿನ ಮನಸ್ಥಿತಿ, ದ್ವೇಷ. ಇದು ಹೇಗಿದೆ ಅಂದರೆ, ಡೊನಾಲ್ಡ್ ಟ್ರಂಪ್ ಮಾಡಿರೋದು ಹೇಗಿದೆ ಅಂದರೆ, ಮಗುಗೆ ಚಾಕ್ಲೇಟ್ ಕೊಡಲಿಲ್ಲ ಅಂದ ತಕ್ಷಣ ನಾನು ಹೋಮ್ವರ್ಕ್ ಮಾಡಲ್ಲ ನೋಡು ಅಂತಲ್ಲ, ಆ ರೀತಿಯದಾದದ್ದು. ಈಗ ಡೊನಾಲ್ಡ್ ಟ್ರಂಪ್ ಅವ್ರು ಹೇಳಿರೋದೇನು, ನನಗೆ ಫೋನ್ ಮಾಡಲಿಲ್ಲ ನರೇಂದ್ರ ಮೋದಿ ಅವರು, ಅದಕ್ಕೆ ನಾನು ಅಗ್ರಿಮೆಂಟಿಗೆ ಸೈನ್ ಮಾಡಿಲ್ಲ. ಗರ್ಲ್ ಫ್ರೆಂಡ್ ಇರ್ತಾಳೆ, ಸಿನಿಮಾ ಥಿಯೇಟ್ರಿಗೆ ನೀನು ಲೇಟಾಗಿ ಬಂದೆ, ಅದಕ್ಕೆ ನಾನು ಇವತ್ತು ಪಿಕ್ಚರಿಗೆ ಬರಲ್ಲ, ನೀ ಹೇಳಿದ ಟೈಮ್ ಬರಲಿಲ್ಲ, ಫೋನ್ ಮಾಡಲಿಲ್ಲ, ಬರಲ್ಲ ಅಂತ ಸಣ್ಣ ಮಕ್ಕಳ ರೀತಿ. 35 ಕೋಟಿ ಜನಸಂಖ್ಯೆಯ ರಾಷ್ಟ್ರ, ಜಗತ್ತಿನಲ್ಲಿ ಅತ್ಯಂತ ಪ್ರಭುತ್ವವನ್ನು ಹೊಂದಿರುವಂಥ ರಾಷ್ಟ್ರ ಇರುವ ಹೆಸರಿನ ಅಮೇರಿಕೆಯ ರಾಷ್ಟ್ರಾಧ್ಯಕ್ಷ ಈ ರೀತಿ ಮಕ್ಕಳ ರೀತಿ ಆಟವನ್ನು ಆಡ್ತಾ ಇದ್ದಾರೆ. ಈಗ ಅವರ ಸರ್ಗಿಯೋ ಗೌರ್ ಅಂತ ಬಂದಿರೋ ವ್ಯಕ್ತಿ ಮೆಚ್ಯೂರ್ಡ್ ಆಗಿ ಬಿಹೇವ್ ಮಾಡಿ ಮತ್ತೆ ವ್ಯಾಪಾರ ವಹಿವಾಟಿಗೆ ಮಾತುಕತೆಯನ್ನು ನಡೆಸ್ತಾರೆ. ಮಜಾ ನೋಡಿ, ಈಗ 50% ನಮ್ಮ ಮೇಲೆ ಟ್ಯಾರಿಫನ್ನು ಹೇರಿದ್ದಾರೆ. ಯಾವುದ್ರ ಮೇಲೆ ಹೇರಿದ್ದಾರೆ?
ಲೆದರ್ ಉತ್ಪನ್ನಗಳ ಮೇಲೆ ಹೇರಿದ್ದಾರೆ. ಅಂದರೆ ಮೇರಠು, ಕಾನ್ಪುರ್ನಿಂದ ಎಕ್ಸ್ಪೋರ್ಟ್ ಆಗ್ತಾ ಇರುವಂಥ ವಸ್ತುಗಳ ಮೇಲೆ. ಫಾರ್ಮಾ ಇಂಡಸ್ಟ್ರಿ ಮೇಲೆ ಹೇರಿದಾರಾ? ಹೇರಿಲ್ಲ. ಫಾರ್ಮಾ ಇಂಡಸ್ಟ್ರಿ ಮೇಲೆ 50% ಟ್ಯಾರಿಫ್ ಇಲ್ವೇ ಇಲ್ಲ. ಗುಜರಾತ್ನಿಂದ, ಹೈದರಾಬಾದಿಂದ, ತೆಲಂಗಾಣ ಇದರಿಂದ, ಆಂಧ್ರ ಪ್ರದೇಶದಿಂದ, ಆಮೇಲೆ DU Daman ಡಚ್ನಿಂದ, ಎಲ್ಲ ಕಡೆಯಿಂದ ನಮ್ಮ ಉತ್ಪನ್ನಗಳು, ಫಾರ್ಮಾಸ್ಯೂಟಿಕಲ್ ಉತ್ಪನ್ನಗಳು ಹೋಗ್ತಾನೆ ಇದ್ದಾವೆ ಅಮೆರಿಕಾಗೆ. ಯಾವುದೇ ಟ್ಯಾರಿಫಿನ ಒತ್ತಡ ಇಲ್ಲದೆ ಹೋಗ್ತಾ ಇದ್ದಾವೆ. ಯಾಕೆ ಹೋಗ್ತಾ ಇದ್ದಾವೆ? ಆ ದೇಶಕ್ಕೆ ಅನಿವಾರ್ಯವಾಗಿ ಬೇಕಾಗಿರುವ ವಸ್ತು ಅದು, ಅದಿಲ್ಲದೆ ನಡೆಯೋದಿಲ್ಲ. ಟೆಕ್ಸ್ಟೈಲ್ ಇಂಡಸ್ಟ್ರಿ ಮೇಲೆ ಟ್ಯಾರಿಫನ್ನು ಹಾಕ್ತಾರೆ. ಯಾವುದು ತಿರುಪುರ್ನಲ್ಲಿದ್ದಂಥ ಬಟ್ಟೆಗಳಿಗೆ, ಲೂಧಿಯಾನ ಬಟ್ಟೆಗಳ ಮೇಲೆ ಟ್ಯಾರಿಫ್ ಹೇರಿದ್ದಾರೆ. ಯಾವುದನ್ನು ತನ್ನ ದೇಶಕ್ಕೆ ಅನಿವಾರ್ಯ ಅಂತ ಅನಿಸುತ್ತೋ ಅದ್ರ ಮೇಲೆ ಈತನ ಟ್ಯಾರಿಫ್ ಇಲ್ಲ. ಜಾಣ್ಮೆ ನೋಡಿ ಇವರು ಚಾಲುಗಿರಿ ಹೇಗಿದೆ ಅಂತ. ಈಗ ಇದಕ್ಕೊಂದು ತಾರ್ಕಿಕ ಅಂತ್ಯ ಕೊಡಬೇಕು ಅಂತ ಈ ರಾಯಭಾರಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಸಫಲ ಆಗ್ತಾರೋ ಗೊತ್ತಿಲ್ಲ, ಪ್ರಯತ್ನವಂತೂ ನಡೀತಾ ಇದೆ. ಮುಂದಿನ ಸಂಚಿಕೆಯಲ್ಲಿ ಹೆಚ್ಚಿನ ವಿವರಗಳನ್ನು ಮತ್ತೆ ಹೇಳ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.